Hi friends, Indira Lokha YouTube ಚಾನಲ್ಗೆ ಸ್ವಾಗತ. ಧನುರ್ಮಾಸದ ಪ್ರಯುಕ್ತ ನಾನು ಮೂರು ರಂಗನಾಥ ದರ್ಶನ ಮಾಡೋದಕ್ಕೆ ಹೊರಟಿದ್ದೇನೆ. ಅಲ್ಲಿಗೆ ಶ್ರೀರಂಗಪಟ್ಟಣದಲ್ಲಿರುವಂತಹ ರಂಗನಾಥ ಸ್ವಾಮಿ, ಆದಿ ರಂಗನಾಥ. ಈ ದೇವಸ್ಥಾನದ ಪಕ್ಕದಲ್ಲಿ ಪಶ್ಚಿಮ ವಾಹಿನಿಯಾದಂತಹ ಕಾವೇರಿ ನದಿ ಇಲ್ಲಿ ಹರಿಯುತ್ತೆ. ಇಲ್ಲಿ ಕಾವೇರಿ ರಂಗನಾಥ ಸ್ವಾಮಿ ಪಾದ ತೊಳೆದು ಮುಂದಕ್ಕೆ ಹರಿಯುತ್ತಾಳೆ ಅನ್ನೋದು ಪ್ರತೀತಿ. ನಾವು ಹೋಗಿದ್ದಿದ್ದು ವೀಕೆಂಡು, ಆದ್ದರಿಂದ ಸಿಕ್ಕಾಪಟ್ಟೆ ಜನ ಜಾಸ್ತಿ ಇದ್ದರು. ದರ್ಶನ ಮಾಡೋದಕ್ಕೂ ಅಷ್ಟು ಈಸಿಯಾಗಿ ಆಗಲಿಲ್ಲ. ನಾವಾದರೂ ಟಿಕೆಟ್ ತೊಗೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ನಂತರ ನೋಡಿದಂತಹ ದೇವಸ್ಥಾನ ಮಧ್ಯರಂಗ. ಇದು ಶಿವನ ಸಮುದ್ರ ಹತ್ರ ಇರುವಂತಹ ದೇವಸ್ಥಾನ. ಇಲ್ಲೂ ಅಷ್ಟೇ ಕಾವೇರಿ ನದಿ ಹರಿಯುತ್ತೆ. ಕಾವೇರಿ ರಂಗನಾಥ ಸ್ವಾಮಿಯ ಪಾದವನ್ನು ತೊಳೆದು ಮುಂದೆ ತಮಿಳುನಾಡು ಕಡೆ ಹರಿಯುತ್ತಾಳೆ. ಈ ಎರಡು ದೇವರ ದರ್ಶನ ಮಾಡಿದ ನಂತರ ನಾವು ತಮಿಳುನಾಡಿನ ಶ್ರೀರಂಗಂ ಕಡೆ ಹೊರಟ್ವಿ. ಇಲ್ಲಿ ಕಾಣ್ತಾ ಇರುವಂತಹ ಬ್ರಿಡ್ಜು ಇದು ಕಾವೇರಿ ನದಿಗೆ ಕಟ್ಟಿರುವಂತಹ ತುಂಬ ದೊಡ್ಡ ಬ್ರಿಡ್ಜ್. ಇದು ಉದ್ದ ಕೂಡ ಇದೆ. ಇಲ್ಲಿ ಕಾವೇರಿ ರಂಗನಾಥ ಸ್ವಾಮಿಯ ಪಾದವನ್ನು ತೊಳೆದು ಮುಂದೆ ಸಮುದ್ರ ಸೇರ್ತಾಳೆ ಅಂತ ಹೇಳ್ತಾರೆ. ದೇವಸ್ಥಾನಕ್ಕೆ ಎಂಟ್ರಿ ಆಗುವಂತಹ ರಾಜಗೋಪುರ. ಈ ರಾಜಗೋಪುರ ತುಂಬ ಬೃಹದಾಕಾರವಾಗಿದೆ. ಇದೇ ಥರದ ರಾಜಗೋಪುರಗಳು ನಾಲ್ಕು ದಿಕ್ಕುಗಳಿಗೆ ನಾಲ್ಕು ರಾಜಗೋಪುರಗಳಿದೆ. ಮತ್ತು ಒಳಗಡೆ ಚಿಕ್ಕ ಚಿಕ್ಕ ಗೋಪುರಗಳು ಎಲ್ಲ ಸೇರಿದ್ರೆ ಒಟ್ಟು 21 ಗೋಪುರಗಳಿದೆ. ಮತ್ತು ಈ ದೇವಸ್ಥಾನ 150 ಎಕರೆಯಲ್ಲಿದೆ ಅಂತ ಹೇಳ್ತಾರೆ. ಧನುರ್ಮಾಸದಲ್ಲಿ ಮೂರು ರಂಗನಾಥ ದೇವರನ್ನು ಒಂದೇ ಸಾರಿ ದರ್ಶನ ಮಾಡಿದ್ರೆ ತುಂಬ ವಿಶೇಷ ಫಲಗಳಿರುತ್ತೆ ಮತ್ತು ಒಳ್ಳೆಯದು ಆಗುತ್ತೆ. ಆದರೆ ಹಿಂದಿನ ಕಾಲದಲ್ಲಿ ಈ ಥರ ಒಂದೇ ದಿವಸ ನೋಡೋದಕ್ಕೆ ತುಂಬ ಅನುಕೂಲಗಳಂತೂ ಏನೂ ಇರಲಿಲ್ಲ. ಅವರೆಲ್ಲ ಅದು ಯಾವ ಥರ ಮಾಡ್ತಾಯಿದ್ರು ದರ್ಶನ ಗೊತ್ತಿಲ್ಲ. ಬಟ್ ಇವಾಗಂತೂ ಎಲ್ಲ ವೆಹಿಕಲ್ ಸೌಲಭ್ಯ ಆಗಲಿ, ಕಾರ್ಗಳು ಎಲ್ಲ ಥರ ಸೌಲಭ್ಯ ಇರೋದ್ರಿಂದ ಒಂದೇ ದಿವಸಕ್ಕೆ ಆಗುತ್ತೆ ಅಂತೇಳಿ ದರ್ಶನ ಮಾಡ್ತೀವಿ. ಆದರೆ ನನಗಿರುವಂತಹ ಮಾಹಿತಿಯ ಪ್ರಕಾರ ನಾನು ಯಾವುದೋ ಒಂದೆರಡು ಚಾನಲಲ್ಲಿ ನೋಡಿದೆ, ಇದು ಒಂದು ರಂಗನಾಥ ದರ್ಶನ ಆದ ನಂತರ ಮನೆಗೆ ಬರಬಾರ್ದು, ಹಾಗೆ ನೋಡಿಕೊಂಡು ಮುಂದಕ್ಕೆ ಎಲ್ಲ ಮೂರೂ ನೋಡಿಕೊಂಡು ಬರಬೇಕು ಅಂತ ಹೇಳಿರೋದು. ಬಟ್ ಒಂದೇ ದಿವಸದಲ್ಲಿ ಅಂತ ಅಲ್ಲಿ ಹೇಳಲಿಲ್ಲ. ಬಟ್ ಈಗ ಜನ ಇದು ಒಂದೇ ದಿವಸದಲ್ಲಿ ದರ್ಶನ ಮಾಡಬೇಕು, ಒಂದೇ ದಿವಸದಲ್ಲಿ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಈ ಎಲ್ಲ ದೇವಸ್ಥಾನಗಳಲ್ಲೂ ನಾನು ನೋಡಿದ ಪ್ರಕಾರ ಈ ಮೂರು ದೇವಸ್ಥಾನಗಳಲ್ಲಿ ತುಂಬ ರಶ್ಶು ಅಂದರೆ ರಶ್ ಇತ್ತು. ಆದರೆ ದರ್ಶನ ಮಾಡೋದಕ್ಕೆ ತುಂಬ ಕಷ್ಟನೂ ಆಯಿತು. ಶ್ರೀರಂಗಮ್ಮಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಇದು ಒಂದು ದಿವಸಕ್ಕಂತೂ ನೋಡೋಕ್ಕಾಗಲ್ಲ, ತುಂಬ ದೊಡ್ಡದಾಗಿರುವಂತಹ ದೇವಸ್ಥಾನ ಇದು. ಇದು ಎಲ್ಲಿ ಹೋದರೆ ಎಲ್ಲಿ ಬರ್ತೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ದೊಡ್ಡ ದೇವಸ್ಥಾನ ಇದು. ದೇವಸ್ಥಾನದ ಸುತ್ತ ಆವರಣದಲ್ಲಿ ಒಂದು ಸೈಡಲ್ಲಿ ಮಾತ್ರ ಮರಳಿರೋದು ಈ ದೇವಸ್ಥಾನದ ವಿಶೇಷತೆ. ರಂಗನಾಥ ಸ್ವಾಮಿಯ ಗರ್ಭಗುಡಿಯ ಮೇಲಿರುವಂತಹ ಬಂಗಾರದ ಕಳಶ. ಈ ಥರ ಕಟ್ಟಿರುವಂತಹ ದೇವಸ್ಥಾನಗಳು ನಿಜವಾಗ್ಲೂ ಇವು ಎಷ್ಟು ವರ್ಷ ಇದ್ರೂ ಇದು ಹಾಳಾಗದೇ ಇರುವಂತಹ ದೇವಸ್ಥಾನಗಳು. ಆದರೆ ನಾವು ಕಾಪಾಡ್ಕೊಬೇಕಾಗಿರೋದು ನಮ್ಮ ಕರ್ತವ್ಯ. ನೋಡಿ, ಈ ಕಂಬಗಳೇ ಆಗಲಿ ಕೆತ್ತನೆಗಳೇ ಆಗಲಿ ಎಷ್ಟು ಸುಂದರವಾಗಿ. ಫ್ರೆಂಡ್ಸ್, ಆದರೆ ನೀವು ಒಂದ್ಸಾರಿ ಈ ಧನುರ್ಮಾಸದ ವಿಶೇಷತೆ ಮೂರು ರಂಗನಾಥ ಸ್ವಾಮಿಯ ದರ್ಶನ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. See you in the next video. Thank you.